ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ಈಗ ಎಲ್ಲ ಕಡೆ ಟ್ರೆಂಡಿಂಗಲ್ಲಿರುವಂಥ ಮಾವಿನಕಾಯಿ ಚಟ್ನಿನ ನಾನು ಕೂಡ ಟ್ರೈ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನೋಡೋರಂತೆ ಬನ್ನಿ. ಇದಕ್ಕೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ, ತೋತಾಪುರಿ ಮಾವಿನಕಾಯಿ. ಹಾಗೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಈ ಮಾವಿನಕಾಯಿನ ಈ ರೀತಿ ಎರಡು ಹೋಳಾಗಿ ಕಟ್ ಮಾಡಿಕೊಂಡು ಬೀಜ ತಕ್ಕೊಂಡಿದ್ದೀನಿ. ಈ ಮಾವಿನಕಾಯಿನ ಈಗಾಗಲೇ ಕಾಯೋಕ್ಕೆ ಇಟ್ಕೊಂಡಿರೋಂಥ ಹೆಂಚಿಗೆ ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಹೆಂಚು ಈಗಾಗಲೇ ಕಾದಿದೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಮಾವಿನಕಾಯಿನ ಇಟ್ಕೊಂಡಿದ್ದೀನಿ. ಈಗ ತೊಗೊಂಡಿರೋಂಥ ಟೊಮೆಟೊನ ಕೂಡ ಎರಡು ಟೊಮೆಟೊಗೆ ಈ ರೀತಿ ಮೇಲೆ ದಿಂಡನ್ನ ತೆಗೆದು ಆ ಟೊಮೆಟೊನೂ ಕೂಡ ಈ ಹೆಂಚು ಮೇಲೆ ಇದೇ ರೀತಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಅಷ್ಟೇ. ಹೀಗೆ ಇಟ್ಕೊಂಡು ನಂತರ ಸಣ್ಣ ಉರಿನಲ್ಲಿ ಇದನ್ನು ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಈಗ ನೋಡಿ, ಒಂದು ಅರ್ಧ ಗೆಡ್ಡೆ ಅಷ್ಟು, ಅಂದರೆ ಸುಮಾರು ಒಂದು 12 ಎಷ್ಟಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೋದು. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಅದು ಚೆನ್ನಾಗಿ ಬೇಯೋ ತನಕ ಬಿಟ್ಟಿದ್ದೀನಿ. ಇದೊಂದು 7-8 ನಿಮಿಷದ ತನಕ ಬೇಯಿಸ್ಕೊಂಡಿದ್ದೀನಿ. ಸಣ್ಣ ಉರಿನಲ್ಲಿ ಬೆಂದಿದೆ ನೋಡಿ. ಮಾವಿನಕಾಯ್ದು ಸಿಪ್ಪೆ ಕೂಡ ಕಲರ್ ಚೇಂಜ್ ಆಗಿದೆ. ಹಾಗೆ ಒಳಗಡೆ ಕೂಡ ಅಷ್ಟೇ ಮಾವಿನಕಾಯಿ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಈ ಎಲ್ಲ ಪದಾರ್ಥಗಳು ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ತುಂಬ ಬಿಸಿ ಇದೆಯಲ್ವ, ಹಾಗಾಗಿ ಇದನ್ನು ಕೈಯಲ್ಲಿ ಮುಟ್ಟೋಕ್ಕಾಗೋದಿಲ್ಲ. ಹಾಗಾಗಿ ಹೀಗೆ ಒಂದು ಹಿಡಿ ಇಟ್ಕೊಂಡು ಮೊದಲಿಗೆ ಟೊಮೆಟೊ, ನಂತರ ಮಾವಿನಕಾಯಿ ಮತ್ತು ಈ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕೂಡ ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ಹಾಗಾಗಿ ತಣ್ಣಗಾಗೋದಕ್ಕೆ ಈ ರೀತಿ ಬೇರೆ ಬೇರೆಯಾಗಿ ಇಟ್ಕೊತಾ ಇದ್ದೀನಿ. ಆಗ ಬೇಗ ತಣ್ಣಗಾಗುತ್ತೆ ಅಂತ ಅಷ್ಟೇ. ನೋಡಿ, ಈಗ ಇದು ತಣ್ಣಗಾಗಿದೆ. ಈಗ ಇದನ್ನು ಈ ಓಟೆ ಭಾಗದಲ್ಲಿರುವಂಥ ಸಿಪ್ಪೆನ ತಕ್ಕೊಂಡು ನಂತರ ಈ ಮಾವಿನಕಾಯ್ದ ಪಲ್ಪ್ ಇದೆಯಲ್ಲ ಅದನ್ನು ತಕ್ಕೊತಾ ಇದ್ದೀನಿ. ಇದು ಬೇಯಿಸ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಈ ಫ್ರೈ ಆಗಿರೋದ್ರಿಂದ. ಹಾಗಾಗಿ ಈ ರೀತಿ ಸ್ಪೂನು ಅಥವಾ ಚಾಕುನಲ್ಲಿ ಈ ರೀತಿ ಪೀಲ್ ಮಾಡ್ಕೋಬೋದು. ಹಾಗೆ ಎರಡು ಓಲ್ಡ್ ಮಾವಿನಕಾಯಿನೂ ಕೂಡ ಇದೇ ರೀತಿ ಪೀಲ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಸುಟ್ಟಿರೋಂಥ ಭಾಗನ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆ ಇಲ್ಲಿ ಸಣ್ಣ ಉರಿನಲ್ಲಿ ಫ್ರೈ ಮಾಡಿರೋದ್ರಿಂದ ಒಳಗಿಂದ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಈ ಮಾವಿನಕಾಯಿ. ನೋಡಿ, ಈಗ ಇದು ಎಲ್ಲ ಫುಲ್ ಪೀಲ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಷ್ಟು ಕ್ಲೀನಾಗಿ ಬಂದ್ಬಿಟ್ಟಿದೆ ಎಲ್ಲ ಆ ಸಿಪ್ಪೆಯಿಂದ. ಈಗ ಈ ಟೊಮೆಟೊ ನೋಡಿ, ಈ ಟೊಮೆಟೊ ಕೂಡ ಅಷ್ಟೇ ತಣ್ಣಗಾಗಿದೆ. ಮತ್ತು ಇದು ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಈ ರೀತಿ ನೋಡಿ, ಮುಟ್ಟಿದ ತಕ್ಷಣ ಈ ಸಿಪ್ಪೆ ಬಿಟ್ಟು ಬರ್ತಾ ಇದೆ. ಹೀಗೆ ಎಲ್ಲ ಸಿಪ್ಪೆ ತಕ್ಕೊಂಡು ನಂತರ ಈ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಕೂಡ ಇದ್ರ ಜೊತೆಗೆ ಹಾಕ್ಕೊತಾ ಇದ್ದೀನಿ.
ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ಈ ಹಸಿ ಗೊಜ್ಜು ಮಾಡೋದಕ್ಕೆ ಹಾಕೋತೀವಿ ಅದೇ ರೀತಿ ಎಲ್ಲನೂ ಇಲ್ಲಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀವಿ ಅಷ್ಟೇ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೋಬಾರ್ದು, ಹಾಗೆ ನುಣ್ಣಗೆ ರುಬ್ಕೋಬೇಕು. ಯಾಕಂದರೆ ಟೊಮೆಟೊ ಹಾಗೆ ಮಾವಿನಕಾಯಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶನೇ ಸಾಕಾಗುತ್ತೆ. ಈಗ ನೋಡಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ.
ಹಾಗೆ ಇಲ್ಲಿ ಸಿಹಿಯನ್ನು ಇಷ್ಟಪಡೋರು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲನ ಕೂಡ ಈ ರುಬ್ಬೋವಾಗ ಹಾಕ್ಕೊಂಡು ರುಬ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಒಗ್ಗರಣೆ ಬೇಕು ಅಂದವರು ಬೇಕಾದ್ರೆ ಸಾಸಿವೆ ಹಾಗೆ ಇಂಗು ಹಾಕ್ಕೊಂಡು ಒಗ್ಗರಣೆ ಕೂಡ ಹಾಕ್ಕೋಬೋದು. ರುಚಿಕರವಾದಂಥ ಹಾಗೆ ಟ್ರೆಂಡಿಂಗಲ್ಲಿರೋಂಥ ಮಾವಿನಕಾಯಿ ಚಟ್ನಿ ದೋಸೆ, ಇಡ್ಲಿ, ಚಪಾತಿ ಜೊತೆ ತಿನ್ನೋದಕ್ಕೆ ಸಿದ್ಧ ಆಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಖಂಡಿತ ಟ್ರೈ ಮಾಡಿ, ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.